ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಟೋ ಚಾಲಕರು ಕನ್ನಡ ಭಾಷೆಯ ನಿಜವಾದ ಪ್ರೇಮಿಗಳಾಗಿದ್ದು, ಅವರ ಕನ್ನಡ ಪ್ರೇಮ ಇತರರಿಗೆ ಮಾದರಿಯಾಗಲಿ ಎಂದು ಪುರಸಭೆಯ ಮಾಜಿ ಅಧ್ಯಕ್ಷ ಟಿ.ಎಂ. ನಂಜುಂಡಸ್ವಾಮಿ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಶ್ರೀ ಗುಂಜಾ ನರಸಿಂಹಸ್ವಾಮಿ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡಾಂಬೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಭಾಷೆಗೆ ಬಡತನವಿಲ್ಲ, ಬೇಕಿರುವುದು ಹೃದಯ ಸಿರಿವಂತಿಕೆ ಎಂಬುದನ್ನು ತೋರಿಸಿಕೊಟ್ಟವರು ಆಟೋ ಚಾಲಕರು. ಇವರ ಕನ್ನಡ ಪ್ರೇಮ ನಿಜಕ್ಕೂ ಮೆಚ್ಚುವಂಥದ್ದು. ಕನ್ನಡ ಭಾಷೆಯನ್ನು ಕೇವಲ ನವೆಂಬರ್ನಲ್ಲಿ ಆಚರಿಸುವ ಕನ್ನಡಿಗರಾಗದೆ ವರ್ಷಪೂರ್ತಿ ಕನ್ನಡ ಹಬ್ಬ ಆಚರಣೆ ಮಾಡಬೇಕಿದೆ. ತಮ್ಮ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ಕನ್ನಡ ಶಿಕ್ಷಣ ಕೊಡಿಸುವ ಮೂಲಕ ಮಕ್ಕಳಲ್ಲಿ ಕನ್ನಡ ಭಾಷಾ ಪ್ರೇಮ ಮೂಡಿಸಬೇಕು ಎಂದರು.
ನಮ್ಮ ಕರ್ನಾಟಕದಲ್ಲಿ ಈ ಕನ್ನಡದ ಹೆಚ್ಚಿನ ಹೋರಾಟ ಮತ್ತು ಉಳಿವು ಮಾಡ್ತಾ ಇರ್ತಕ್ಕಂಥದ್ದು ಮೊದಲನೇದಾಗಿ ಚಾಲಕರು ಮತ್ತು ಆಟೋ ಚಾಲಕರು ಮತ್ತು ಕಾರ್ ಚಾಲಕರು, ಇವರುಗಳೇ ಹೆಚ್ಚು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ನಿಮಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕನ್ನಡ ಭಾಷೆ ಬಳಸ್ತಾ ಇರ್ತಕ್ಕಂಥವ್ರು ನೀವುಗಳೇ. ಯಾಕಂದರೆ ಈಗ ಮೇಲ್ವರ್ಗದವರು IT BT ಅವರೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಹಿಂದಿಯಲ್ಲಿ ಮಾತಾಡ್ತಾರೆ. ಆದರೆ ಕನ್ನಡ ಇನ್ನೂ ಉಳಿತಾ ಇದೆ ಕರ್ನಾಟಕದಲ್ಲಿ ಅನ್ನೋದಕ್ಕೆ ನಮ್ಮ ಈ ಕೆಳ ಹಂತದಲ್ಲಿ ಏನು ಕೆಲಸ ಮಾಡ್ತಾರೆ ಅವರುಗಳೇ ಹೆಚ್ಚಿನ ಒಂದು ಕನ್ನಡ ಭಾಷೆಯನ್ನು ಉಪಯೋಗಿಸ್ತಾ ಇರುವಂಥವ್ರು. ಆದ್ದರಿಂದ ಏನು ಈ ಒಂದು ಕನ್ನಡ ತಾಯಿ ಹಬ್ಬವನ್ನು ಆಚರಿಸ್ತಾ ಇದ್ದೀರಾ, ಇದನ್ನು ಇವತ್ತು ಒಂದು ದಿನಕ್ಕೆ ಸೀಮಿತಗೊಳಿಸದೆ ವರ್ಷ ಪೂರ್ತಿ, ಅಂದರೆ ನೀವು ಹೊರಗಡೆನೇ ತೋರಿಸ್ಬೇಕು ಅಂತ ಇಲ್ಲ, ನಿಮ್ಮ ಮನಸ್ಸಲ್ಲಿ ಇಟ್ಟು ಅದನ್ನು ಆರಾಧಿಸಿ ಪೂಜೆ ಮಾಡಿ, ಮತ್ತು ನಿಮ್ಮ ಮಕ್ಕಳಿಗೆ ನೀವು ಯಾವ ಭಾಷೆಯಲ್ಲಾದ್ರು ವಿದ್ಯಾಭ್ಯಾಸ ಕೊಡಿ, ಆದರೆ ಕನ್ನಡ ಭಾಷೆಯನ್ನು ಕಲಿಸಿ. ಯಾಕಂದರೆ ಅವ್ರಿಗೆ ಕನ್ನಡನೇ ಗೊತ್ತಿಲ್ಲದೆ ಬೇರೆ ಭಾಷೆಯಲ್ಲಿ ಅವ್ರಿಗೆ ಮಾಧ್ಯಮ ಇದು ವಿದ್ಯಾಭ್ಯಾಸ ಕೊಟ್ಟರೂ ಏನೂ ಉಪಯೋಗ ಬರೋಲ್ಲ. ಯಾಕಂದ್ರೆ ನಮ್ಮ ನಾಡು ನುಡಿ ಅವ್ರಿಗೆ ಗೊತ್ತಾಗಬೇಕು. ಆದ್ದರಿಂದ ದಯವಿಟ್ಟು ತಮ್ಮಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು, ನಿಮ್ಮ ಮಕ್ಕಳಿಗೆ ಯಾವ ಭಾಷೆಯಲ್ಲಾದ್ರೂ ವಿದ್ಯಾಭ್ಯಾಸ ಕೊಡಿಸಿ, ಆದರೆ ಕನ್ನಡ ಭಾಷೆಯನ್ನು ಮೊದಲನೇ ಭಾಷೆಯನ್ನಾಗಿ ಕೊಟ್ಟು ಅವರು ಕನ್ನಡ ಚೆನ್ನಾಗಿ ಬರೆದು ಓದು ಮತ್ತು ಕಲೀಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಒಂದು ಕಾರ್ಯಕ್ರಮ
ಅನ್ಕೊಂಡಿದ್ದೀರಿ. ಬಹಳ ಸಂತೋಷ ಪಡ್ಬೇಕಾದ ವಿಚಾರ. ಯಾಕಪ್ಪ ಅಂತಂದ್ರೆ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ನವೆಂಬರ್ 26 ಇವತ್ತು ಸಂವಿಧಾನನ ನಾವೇ ಸಮರ್ಪಣೆ ಮಾಡ್ಕೊಂತ ದಿನ. ಸಂವಿಧಾನನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು 1949 ನವೆಂಬರ್ 26ರಂದು ಸಮರ್ಪಣೆ ಮಾಡಿದ ದಿನ. ನೀವು ಇವತ್ತು ನಮ್ಮ ಏನು ಚಾಲಕರಿದ್ದೀರಿ, 26ನೇ ತಾರೀಕಿಗೆ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ ಮಾಡಿದಿರಲ್ಲ, ಇದು ಬಹಳ ಸಂತೋಷ ಪಡಬೇಕಾದಂತ ವಿಚಾರ ನಾವೆಲ್ಲರೂ. ಯಾಕೆಂದ್ರೆ ಒಂದು 26ನೇ ತಾರೀಕು ಸಂವಿಧಾನ ಸಮರ್ಪಣೆ ಮಾಡೋದ್ ದಿನ, ಆ ದಿನ ನೀವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀರಿ, ಇದು ಬಹಳ ಸಂತೋಷ ಪಡುವ ವಿಚಾರ.
ಚಾಲಕರಿಗೆ ತುಂಬಾ ಕಷ್ಟ ಇದೆ. ಮತ್ತೆ ಏನು ಸಾರ್ವಜನಿಕರನ್ನ ಕರ್ಕೊಂಡು ಹೋಗ್ತೀರಿ, ಅವಾಗ ಬಹಳ ಶಿಸ್ತಿನಿಂದ ಇರಬೇಕು. ಏನಾದ್ರೂ ನಿಮ್ಮ ಮೇಲೆ ಏನಾದ್ರೂ ಕಂಪ್ಲೇಂಟ್ಗಳು ಬಂದ್ರೆ ಮಾನ್ಯ ಅಧ್ಯಕ್ಷರು ಈ ಒಂದು ಸ್ಥಳ ಕೊಟ್ಟಿರೋದನ್ನ ವಜಾ ಮಾಡ್ತಾರೆ. ಆದ್ರಿಂದ ದಯಮಾಡಿ ಏನು ಆಟೋ ಸಂಘದವ್ರು ಇದ್ದೀರಿ, ಬಹಳ ಉತ್ತಮವಾದಂತ ಕೆಲಸ ಮಾಡಬೇಕು. ಪರವೇ ಇಲ್ಲ, ಇವರು ಈ ಒಂದು ಇವತ್ತು ಕನ್ನಡ ರಾಜ್ಯೋತ್ಸವನ ಈ ಸ್ಥಳದಲ್ಲಿ ಮಾಡಿದ್ದಾರೆ, ಒಳ್ಳೆ ತರವಾಗಿದ್ದಾರೆ ಅನ್ನೋದನ್ನ ಅವ್ರಿಗೆ ನಮ್ಗೆಲ್ರಿಗೂ ಕೂಡ ಪುರಸಭೆ ಸದಸ್ಯರಿಗೆ ಒಳ್ಳೆ ಅಭಿಪ್ರಾಯ ಕೊಡಬೇಕು ಅಂತ ನನ್ನ ಒಂದು ನಿಮ್ಮ ಮೇಲೆ ನನಗೆ ಮನವಿ. ಆದರೂ ಕೂಡ ನಾನು ಬಂದು ನನ್ನನ್ನು ಕೇಳಿದ್ರು, ಇಲ್ಲಪ್ಪ ನಾನೇನು ಮೆಂಬರ್ ಏನಲ್ಲ, ಪ್ರಕಾಶ್ ಅವರು ನಂಜುಂಡಸ್ವಾಮಿ ಅವರು ಅಧ್ಯಕ್ಷರುಗಳಿದ್ದಾರೆ, ಅವ್ರನ್ನೆಲ್ಲರನ್ನು ಹೋಗಿ ಅವ್ರ ಮನೆ ಹತ್ರ ಅವ್ರನ್ನೆಲ್ಲ ಅಪ್ರೋಚ್ ಮಾಡಿ ಕರೀರಿ ಅಂತ ಕೂಡ ನಾನು ಹೇಳಿದೆ. ಇವರು ನನ್ನನ್ನೇ ಅಧ್ಯಕ್ಷರು ಅಂತ ತಿಳ್ಕೊ ಬಂದ್ಬಿಟ್ಟಿದ್ರು ಮನೆ ಹತ್ರ. ಇಲ್ಲ ಇಲ್ಲಪ್ಪ, ಇವರು ನಮ್ಮ ಪುರಸಭೆಯವರು ಇದ್ದಾರೆ, ಅವ್ರನ್ನೆಲ್ಲ ಕರೀರಿ ಅಂತ ಹೇಳಿದ್ರು. ಆದರೂ ಕೂಡ ನನ್ನನ್ನು ಕರೆಸಿ ಈ ಮಾಧ್ಯಮದವ್ರನ್ನ, ಇಷ್ಟು ಜನ ಮಾಧ್ಯಮದವ್ರನ್ನ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಕರೆಸಿದಿರಲ್ಲ, ಇದು ಬಹಳ ಸಂತೋಷವಾದಂಥ ವಿಚಾರ. ನಿಮ್ಗೆ ದೇವರು ಒಳ್ಳೇದು ಮಾಡಲಿ. ಪೇಪರ್ನವರು ಈ ಸ್ಥಳ ಇದನ್ನ ಆಟೋದವ್ರಿಗೆ ತುಂಬ ಸಹಾಯ ಆಗಲಿ ಅಂತ ಸರ್ಕಾರಕ್ಕೂ ಕೂಡ ಬರೀಬೇಕು. ನೀವು ಹಾಗೆ ಬಂದ್ಬಿಟ್ಟು ನಮ್ಮನ್ನೆಲ್ಲ ಮೆಚ್ಚಿ ನಮ್ಮನ್ನು ಬರೆದ್ಬಿಟ್ಟು ಇವ್ರಿಗೆ ಇದಾಗದ ರೀತಿ ಆಗೋದು ಬೇಡ. ದಯಮಾಡಿ ಮಾನ್ಯ ಅಧ್ಯಕ್ಷರು, ಸದಸ್ಯರುಗಳು ಪುರಸಭೆಯಲ್ಲಿ ಇಟ್ಟು ಈ ಸ್ಥಳನ ರಿಸರ್ವೇಷನ್ ಮಾಡಿಕೊಡ್ಬೇಕು.